ಯುದ್ಧದ ಕೊನೆಯ ದಿನ. ಪಾಂಡವರು ಮತ್ತು ಕೌರವರು ಇಬ್ಬರೂ ಸೋಲಿಲ್ಲದ ಗದಾಯೋಧಗಳು. ಈಗ ಈ ಗದಾಯುದ್ಧ ತೀರ್ಮಾನಿಸುವುದು ಧರ್ಮವು ಗೆಲ್ಲುತ್ತದೆಯೋ ಅಥವಾ ಅಧರ್ಮವು. ಗದಾಯುದ್ಧ ಆರಂಭ. ಭೀಮ ಮತ್ತು ದುರ್ಯೋಧನ ತಮ್ಮ ಗದೆಗಳನ್ನು ಹೊಡೆದು ಮಣ್ಣು ಧೂಳು ಎದ್ದಿರುತ್ತವೆ. ಶಾಸ್ತ್ರಕೋಶದಂತೆ ಯುದ್ಧ ನಡೆಯುತ್ತಿದೆ. ಗದಾಯುದ್ಧ ಅದು ಕೇವಲ ಶಕ್ತಿಯ ಸಮರವಲ್ಲ, ಅದು ನಿಷ್ಠೆ, ಕ್ರೋಧ, ವಂಶದ ಹೆಮ್ಮೆ ಮತ್ತು ನಿರ್ಣಯದ ಸಂಘರ್ಷ. ದುರ್ಯೋಧನ, ನಿನ್ನ ಅಹಂಕಾರ, ನಿನ್ನ ಕ್ರೂರತೆ ಎಲ್ಲಕ್ಕೂ ಇವೀಗ ಕೊನೆಯ ಕ್ಷಣ. ಭೀಮ ಗದೆಯಿಂದ ದುರ್ಯೋಧನನ ಪಾದದ ಮೇಲೆ ಹೊಡೆಯುತ್ತಾನೆ. ತಡೆಹಿಡಿಯಲಾಗದ ವೇದನೆ. ದುರ್ಯೋಧನ ನೆಲಕ್ಕೆ ಬೀಳುತ್ತಾನೆ.
ನೋಡಿದ್ರಲ್ಲ ವಿಡಿಯೋ ಹೇಗಿತ್ತು ಅಂತ. ಸೊ ಈ ಒಂದು ವಿಡಿಯೋ ಹೇಗಿತ್ತು ಅಂತ ಫಸ್ಟು ಕಮೆಂಟ್ ಮಾಡಿ. ಸೊ ಅದಾದಮೇಲೆ ಈ ವಿಡಿಯೋ ಕ್ರಿಯೇಟ್ ಮಾಡೋದು ಹೇಗೆ, ಸೊ ಏನಕ್ಕೋಸ್ಕರ ಈ ವಿಡಿಯೋ ತೋರಿಸ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಮೊದಲಿಗೆ ಈ ಒಂದು ವಿಡಿಯೋನ ಯಾಕೆ ತೋರಿಸ್ತೆ ಅಂತಂದರೆ, ಫಸ್ಟು ನೀವು ನಿಮ್ಮ ಗೂಗಲ್ಗೆ ಹೋಗಿ ಅಥವಾ ನಿಮ್ಮ ಯೂಟ್ಯೂಬ್ಗೆ ಹೋಗ್ಬಿಟ್ಟು ಹಿಸ್ಟಾರಿಕ್ ವೀಡಿಯೋಸ್ ಅಂತ ಸರ್ಚ್ ಮಾಡಿ. ಸೊ ಸರ್ಚ್ ಮಾಡಿದ್ರೆ ಎಷ್ಟು ವೀಡಿಯೋಗಳು ಅದನ್ನು AI use ಮಾಡಿಕೊಂಡು ಕ್ರಿಯೇಟ್ ಮಾಡಿರುವಂಥ ವಿಡಿಯೋ ಎಷ್ಟು ಬರ್ತವೆ ಅಂತ ಸರ್ಚ್ ಮಾಡಿ ನೋಡಿ. ಸೊ ನಮ್ಮ ಕನ್ನಡದಲ್ಲಿ ಅಷ್ಟೇನು ಸಿಗಲ್ಲ, ಹಿಂದಿಯಲ್ಲಿ ತುಂಬ ಸಿಗುತ್ತೆ. ಸೊ ಹಿಂದಿಯಲ್ಲಿ ಬೇಜಾನ್ ಮಾಡಿಟ್ಟಿದ್ದಾರೆ, ಬಟ್ ಕನ್ನಡದಲ್ಲಿ ತುಂಬ ಲೆಸ್ಸು, ಬೆರಳೆಣಿಕೆ ಅಂತಲೇ ಹೇಳ್ಬೋದು. ನಾನು ನೋಡಿದ್ದೀನಿ, ಬಟ್ ಒಂದೋ ಎರಡೋ ಚಾನಲ್ ನೋಡಿದ್ದೀನಿ. ತುಂಬ ಜನ ಈ ರೀತಿ ವಿಡಿಯೋಗಳನ್ನ ಮಾಡಿಲ್ಲ. ಸೊ ಈ ರೀತಿ ವಿಡಿಯೋಗಳನ್ನ ಕ್ರಿಯೇಟ್ ಮಾಡ್ಬೋದು. ಸೊ ಈ ರೀತಿ ವಿಡಿಯೋಗಳನ್ನ ಹೇಗೆ ಕ್ರಿಯೇಟ್ ಮಾಡೋದು, ಅದ್ರ ಜೊತೆಗೆ ಕ್ರಿಯೇಟ್ ಮಾಡೋದ್ರಿಂದ ಏನು ಯೂಸು? ಸೊ ನಾವು ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡ್ಕೋಬೋದು, ಲೈಕ್ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ಕೋಬೋದು, ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಮಾಡ್ಕೋಬೋದು, ಜೊತೆಗೆ ಫೇಸ್ಬುಕ್ಕು ಅಪ್ಲೋಡ್ ಮಾಡ್ಕೋಬೋದು. ಸೊ ಅಪ್ಲೋಡ್ ಮಾಡಿದ್ರೆ ಏನು ಯೂಸು? ನಮಗೆ ದುಡ್ಡು ಬರುತ್ತೆ. ಸೊ ಆಬ್ವಿಯಸ್ಲಿ ನಾವು ದುಡ್ಡು ಮಾಡ್ಬೋದು ಈ ರೀತಿ ವಿಡಿಯೋಗಳನ್ನ ಕ್ರಿಯೇಟ್ ಮಾಡೋದ್ರಿಂದ. ಬೇರೆ ಭಾಷೆಯವ್ರು ಮಾಡ್ತಾ ಇದ್ದಾರೆ, ನಮ್ಮ ಭಾಷೆಯವ್ರು ಯಾಕೆ ಮಾಡ್ತಾ ಇಲ್ಲ? ಸೊ ಅವ್ರಿಗೆ ಅಂತಲೇ, ನಮ್ಮ ಭಾಷೆಯವ್ರಿಗೆ ಅಂತಲೇ, ಸೊ ನಮ್ಮ ಕನ್ನಡದವ್ರಿಗೆ ಅಂತಲೇ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಮುಖಾಂತರ ತುಂಬ ಜನ ಮನೇಲಿ ಕೂತಿರ್ತಾರೆ. ಸೊ ಅವ್ರಿಗೆ ಮಾಡೋಕ್ಕೆ ಕೆಲಸ ಇರಲ್ಲ, ಬೇರೆ ಥರ ತಿಳ್ಕೊಬಿಡಿ, ಅವ್ರಿಗೆ ತುಂಬ ಟೈಮ್ ಇರುತ್ತೆ. ಆ ಟೈಮನ್ನು ಯೂಟಿಲೈಸ್ ಮಾಡ್ಕೊಳ್ಳಿ ಈ ರೀತಿ ವಿಡಿಯೋಗಳನ್ನ ಕ್ರಿಯೇಟ್ ಮಾಡಿಕೊಂಡು ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಈ ರೀತಿ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ವೆಬ್ಸೈಟ್ಗಳನ್ನ ಯೂಸ್ ಮಾಡಿಕೊಂಡು ನೀವು ಹಿಸ್ಟಾರಿಕ್ ವಿಡಿಯೋಗಳನ್ನ ಕ್ರಿಯೇಟ್ ಮಾಡೋದು ಹೇಗೆ, ಸೊ ಹಿಸ್ಟಾರಿಕ್ ವಿಡಿಯೋಗಳನ್ನ ವಿಜುವಲೈಸ್ ಮುಖಾಂತರ ಕ್ರಿಯೇಟ್ ಮಾಡಿ ನೀವು ಯೂಟ್ಯೂಬ್ಗೆ, ಫೇಸ್ಬುಕ್ಗೆ, ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಮಾಡೋದು ಹೇಗೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ರೀತಿ ವಿಡಿಯೋ ಕ್ರಿಯೇಟ್ ಮಾಡೋದಕ್ಕೆ ನಿಮಗೆ ಯಾವುದೇ ಥರದ PC ಬೇಕಾಗಿಲ್ಲ, ಲೈಕ್ ಕಂಪ್ಯೂಟರ್ ಬೇಕಾಗಿಲ್ಲ, ಯಾವುದೇ ಲ್ಯಾಪ್ಟಾಪ್ ಬೇಕಾಗಿಲ್ಲ, ಯಾವುದೇ ಟ್ಯಾಬ್ ಬೇಕಾಗಿಲ್ಲ. ನಿಮ್ಮ ಹತ್ರ ಜಸ್ಟ್ ಬೇಸಿಕ್ ಸ್ಮಾರ್ಟ್ಫೋನ್ ಇದ್ದರೆ ಸಾಕು, ಜಸ್ಟ್ ಸ್ಕ್ರೀನ್ ಟಚ್ ಮೊಬೈಲ್ ಇದ್ದರೆ ಸಾಕು, ಆ್ಯಂಡ್ರಾಯ್ಡ್ ಮೊಬೈಲ್ ಇದ್ದರೆ ಸಾಕು. ನೀವು ಈ ರೀತಿ ಇಮೇಜ್ಗಳನ್ನ ಕ್ರಿಯೇಟ್ ಮಾಡ್ಬೋದು. ಕ್ರಿಯೇಟ್ ಮಾಡಿಬಿಟ್ಟು ನೀವು ಅಪ್ಲೋಡ್ ಮಾಡಿ ಇದ್ರ ಮುಖಾಂತರನೂ ನೀವು ಒಂದು ಸೈಡ್ ಇನ್ಕಮನ್ನು ಸ್ಟಾರ್ಟ್ ಮಾಡ್ಕೋಬೋದು. ಅಥವಾ ನಿಮ್ಮ ಲಕ್ ಚೆನ್ನಾಗಿತ್ತು ಅಂತಂದರೆ, ನೀವು ಜಾಸ್ತಿ ಎಫರ್ಟ್ ಹಾಕಿ ವೀಡಿಯೋಗಳನ್ನ ಮಾಡ್ತಿದ್ದೀರಾ ಅಂತಂದರೆ ನಿಮಗೆ ಫುಲ್ ಟೈಮ್ ಆಗಿ ತುಂಬ ದುಡ್ಡನ್ನು ಅರ್ನ್ ಮಾಡ್ಬೋದು ಈ ವಿಡಿಯೋಗಳನ್ನ ಮುಖಾಂತರ. ಸೊ ಹಾಗಾಗಿ ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ತುಂಬ ಜನಕ್ಕೆ ಇಂಪಾರ್ಟೆಂಟ್ ಆಗಿರುತ್ತೆ ಈ ವಿಡಿಯೋ. ಎಲ್ಲೂ ಕೂಡ ಸ್ಕಿಪ್ ಮಾಡ್ಕೋಬೇಡಿ. ಸೊ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ, ನಾನು ಈ ವಿಡಿಯೋನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಅಕೌಂಟ್ನ ಫಾಲೋ ಮಾಡ್ಕೊಂಡಿಲ್ಲ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಥವಾ ನೀವೇನಾದರೂ ನನ್ನ ವಿಡಿಯೋನ ಫೇಸ್ಬುಕ್ಕಲ್ಲಿ ನೋಡ್ತಿದ್ದೀರಾ ಅಂತಂದರೆ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆಯನ್ನು ಈ ವಿಡಿಯೋ ನೋಡಿದ ಮೇಲೆ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಅದ್ರ ಜೊತೆಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ಇದ್ರ ಮುಖಾಂತರ ನಮಗೆ ಒಂದು ಐಡಿಯಾ ಬರುತ್ತೆ ಯಾವ ರೀತಿ ಕಂಟೆಂಟನ್ನು ನನ್ನ ಚಾನಲ್ ಮುಖಾಂತರ ಆಡಿಯನ್ಸು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಂತ. ಸೊ ಅದ್ರ ಮುಖಾಂತರ ನಾನು ವೀಡಿಯೋಗಳನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ನಾವಿವತ್ತು AI use ಮಾಡಿಕೊಂಡು ಒಂದು ಹಿಸ್ಟಾರಿಕ್ ವಿಡಿಯೋನ ಕ್ರಿಯೇಟ್ ಮಾಡೋಣ. AI in the sense ChatGPT ಅಂತ ಇದೆ. ಸೊ ತುಂಬ AI ಆಪ್ಷನ್ಗಳಿದ್ದಾವೆಪ್ಪ. ಸೊ ತುಂಬ AI ವೆಬ್ಸೈಟ್ಸ್ಗಳಿದ್ದಾವೆ. ಸೊ ಆ ವೆಬ್ಸೈಟ್ಗಳನ್ನ ಯೂಸ್ ಮಾಡಿಕೊಂಡು ನಾವು ಒಂದು ಹಿಸ್ಟಾರಿಕ್ ವಿಡಿಯೋನ ಕ್ರಿಯೇಟ್ ಮಾಡೋಣ. ಹಿಸ್ಟಾರಿಕ್ ವಿಡಿಯೋ ಅಂದರೆ ಸೊ ನಾವು ಚಿಕ್ಕ ವಯಸ್ಸಿಂದ ಕೇಳ್ಕೊಂಬಂದಿರೋದು ಸೊ ಮಹಾಭಾರತ. ಸೊ ಆ ಮಹಾಭಾರತದಲ್ಲಿ ಒಂದು ಯುದ್ಧ ಆಗುತ್ತೆ, ಆ ಯುದ್ಧದ ಒಂದು ಸೀನನ್ನು ಕ್ರಿಯೇಟ್ ಮಾಡೋಣ, ಆಯಿತಾ? ಸೊ ಕ್ರಿಯೇಟ್ ಮಾಡೋದಕ್ಕೆ ನಮಗೆ ಸ್ಕ್ರಿಪ್ಟ್ ಬೇಕು, ಇಮೇಜಸ್ ಬೇಕು, ಆ ಇಮೇಜಸ್ನ ಆ್ಯನಿಮೇಟ್ ಮಾಡಬೇಕು. So animate in the sense ನೀವು ಗ್ರಾಫಿಕ್ಸ್ ಎಲ್ಲ ಏನು ನೋಡ್ತೀರಾ, ಸೊ ಅದನ್ನು ನಾವು AI use ಮಾಡ್ಕೊಂಡೇ ಮಾಡೋಣ. ಯಾವುದೇ ಸಾಫ್ಟ್ವೇರ್ ಅಪ್ಲಿಕೇಶನ್ ಬೇಕಾಗಿಲ್ಲ, ಸೊ ಯಾವುದೇ ಎಡಿಟಿಂಗ್ ಅಪ್ಲಿಕೇಶನ್ಗಳು ಬೇಕಾಗಿಲ್ಲ. ಸೊ ಅದನ್ನು ಯೂಸ್ ಮಾಡ್ದೇನೆ ಕಂಪ್ಲೀಟಾಗಿ AI ವೆಬ್ಸೈಟ್ಗಳನ್ನ ಯೂಸ್ ಮಾಡಿಕೊಂಡು ನಾವು ಈ ಒಂದು ಸ್ಕ್ರಿಪ್ಟನ್ನು ರೆಡಿ ಮಾಡೋಣ. ಸೊ ಅದನ್ನು ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಸೊ ಆ ಹಿಂದಿಯಲ್ಲಿ ಅವರೇನು ಮಾಡಿಲ್ಲ, AIನೇ ಯೂಸ್ ಮಾಡ್ಕೊಂಡಿರೋದು. ಸೊ AI use ಮಾಡಿಕೊಂಡು ವೀಡಿಯೋನ ಕ್ರಿಯೇಟ್ ಮಾಡಿದ್ದಾರೆ ಅಷ್ಟೇ. ಅದನ್ನೇ ತೊಗೊಂಬಂದು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ದಾರೆ, ಅದರಿಂದ ಕಾಸು ಮಾಡ್ಕೋತಾ ಇದ್ದಾರೆ. ಸೊ ಅದನ್ನು ಅವ್ರು ಮಾಡ್ತಾ ಇದ್ದಾರೆ, ನೀವು ಯಾಕೆ ಮಾಡೋಕ್ಕಾಗಲ್ಲ? ಸೊ ನೀವು ಮಾಡ್ಕೊಳ್ಳಿ. ಸೊ ಅದನ್ನು ಮಾಡೋದು ಹೇಗೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಕಂಪ್ಲೀಟಾಗಿ ಈ ಒಂದು ವಿಡಿಯೋನ ನೋಡಿ. ಸೊ ನೀವು ಕೂಡ ಒಂದಲ್ಲ ಒಂದಿನ ಅರ್ನ್ ಮಾಡ್ತೀರಾ ಈ ಒಂದು ವಿಡಿಯೋಯಿಂದ, ಆಯಿತಾ? ಸೊ ಆಮೇಲೆ ನನಗೆ thanks ಹೇಳೋದನ್ನು ಮರಿಬೇಡಿ, ಆಯಿತಾ? ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಇನ್ನೊಂದು, ಈ ವಿಡಿಯೋ ಕ್ರಿಯೇಟ್ ಮಾಡೋದಕ್ಕೆ ನಿಮ್ಮ ಹತ್ರ PCನೇ ಇರಬೇಕು ಅಥವಾ ನಿಮ್ಮ ಹತ್ರ ಲ್ಯಾಪ್ಟಾಪೇ ಇರಬೇಕು, ನಿಮ್ಮ ಹತ್ರ ಟ್ಯಾಬ್ ಇರಬೇಕು ಅಂತ ಏನಿಲ್ಲ, ಅಂತ ರೂಲ್ಸು ಏನಿಲ್ಲ. ಸೊ ನಿಮ್ಮ ಹತ್ರ ಒಂದು ಸ್ಕ್ರೀನ್ ಟಚ್ ಮೊಬೈಲ್ ಇದ್ದರೆ ಸಾಕು. ಅಂದರೆ ಸ್ಕ್ರೀನ್ ಟಚ್ ಅಂದರೆ ಆ್ಯಂಡ್ರಾಯ್ಡ್ ಮೊಬೈಲ್ ಇದ್ದರೆ ಸಾಕು. ಆ ಮೊಬೈಲಲ್ಲೇ ನೀವು ಈ ರೀತಿಯಾದಂಥ ಹಿಸ್ಟಾರಿಕ್ ವೀಡಿಯೋಗಳನ್ನ ಕ್ರಿಯೇಟ್ ಮಾಡಿ ನೀವು ದುಡ್ಡನ್ನು ಅರ್ನ್ ಮಾಡ್ಬೋದು. ಸೊ ನಾನು ಈ ಒಂದು ವಿಡಿಯೋನ ನಾನು ಲ್ಯಾಪ್ಟಾಪಲ್ಲಿ ಕ್ರಿಯೇಟ್ ಮಾಡ್ತೀನಿ. ಯಾಕಂದರೆ ನಾನು ಒಂದು ಮೊಬೈಲನ್ನು ನಾನು ವೀಡಿಯೋ ರೆಕಾರ್ಡ್ ಮಾಡೋದಕ್ಕೆ ಇಟ್ಕೊಬಿಟ್ಟಿದ್ದೀನಿ. ಸೊ ಇನ್ನೊಂದು ಮೊಬೈಲನ್ನು ನಾನು ಆಡಿಯೋ ರೆಕಾರ್ಡ್ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನು ನನ್ನ ಲ್ಯಾಪ್ಟಾಪ್ ಮುಖಾಂತರ ಕ್ರಿಯೇಟ್ ಮಾಡ್ತೀನಿ ಈ ಒಂದು ವಿಡಿಯೋನ. ಇದಕ್ಕೆ ಲ್ಯಾಪ್ಟಾಪ್ ಬೇಕು ಅಂತಲೇ ಏನಿಲ್ಲ, ನೀವು ನಿಮ್ಮ ಮೊಬೈಲ್ ಯೂಸ್ ಮಾಡ್ಕೊಂಡೇ ಈ ಒಂದು ವಿಡಿಯೋನ ಕ್ರಿಯೇಟ್ ಮಾಡ್ಬೋದು, ಆಯಿತಾ? ಸೊ ನಾನು ಹೇಳ್ದಂಗೆ ನಾನು ಹೇಳುವಂಥ ಸ್ಟೆಪ್ಸನ್ನು ಕಂಪ್ಲೀಟಾಗಿ ಫಾಲೋ ಮಾಡ್ಕೊಂಡೋಗಿ ಈ ರೀತಿ ವಿಡಿಯೋಗಳನ್ನ ನೀವು ಕ್ರಿಯೇಟ್ ಮಾಡ್ಬೋದು. ಸೊ ನಾನು ನನ್ನ ಲ್ಯಾಪ್ಟಾಪಲ್ಲಿ ಸ್ಕ್ರೀನ್ ರೆಕಾರ್ಡನ್ನು ಆನ್ ಮಾಡ್ಕೊಬಿಡ್ತೀನಿ. ಸೊ ಯಾಕಂದರೆ ನಿಮಗೆ ತೋರಿಸ್ಬೇಕಲ್ವಾ. ಸೊ ಸ್ಕ್ರೀನ್ ರೆಕಾರ್ಡನ್ನು ಆನ್ ಮಾಡಿಕೊಂಡು, ಓಕೆ, ಸ್ಕ್ರೀನ್ ರೆಕಾರ್ಡ್ ಆನ್ ಆಗಿದೆ. ಸೊ ಇದರಲ್ಲಿ ನೀವೇನು ಮಾಡಬೇಕು ಅಂದರೆ ಕ್ರೋಮ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ. ಸೊ ನಾನು ಕ್ರೋಮ್ ಓಪನ್ ಮಾಡ್ಕೋತೀನಿ. ಸೊ ನೀವೇನಾದರೂ ನಿಮ್ಮ ಮೊಬೈಲಲ್ಲಿ ಓಪನ್ ಮಾಡ್ತಿದ್ದೀರಾ ಅಥವಾ ನೀವು ನಿಮ್ಮ ಮೊಬೈಲಲ್ಲಿ ಎಡಿಟ್ ಮಾಡ್ತಾ ಇದ್ದೀರಾ ಅಂತಂದರೆ ಕ್ರೋಮ್ ಅಪ್ಲಿಕೇಶನ್ ಇದೆ, ಕ್ರೋಮ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡಿಕೊಂಡು ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ನೀವು ಲ್ಯಾಪ್ಟಾಪಲ್ಲಿ ಓಪನ್ ಮಾಡಿದ್ರೆ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ನೀವು ಮೊಬೈಲಲ್ಲಿ ಓಪನ್ ಮಾಡಿದ್ರೆ ನಿಮಗೆ ಗೊತ್ತು ಹೇಗೆ ಕಾಣುತ್ತೆ ಅಂತ. ಸೊ ಇದರಲ್ಲಿ ಸರ್ಚ್ ಬಾರ್ ಆಪ್ಷನ್ ಇದೆ. ಸೊ ನಿಮಗೆ ನಾನು ಒಂದು 3 ವೆಬ್ಸೈಟ್ ಹೇಳ್ತೀನಿ. ಸೊ ಈ ವೆಬ್ಸೈಟ್ ಮುಖಾಂತರ ನೀವು ಈ ವಿಡಿಯೋನ ಕ್ರಿಯೇಟ್ ಮಾಡ್ಬೋದು, ಆಯಿತಾ. ಮೊದಲನೇದು chatgpt. ನೀವು ಸೊ ನಿಮ್ಮೆಲ್ಲರಿಗೂ ಗೊತ್ತು chatgpt ಏನು ಅಂತ. ಸೊ chatgpt ಏನಂತಂದರೆ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ವೆಬ್ಸೈಟು. ಸೊ ಆ ವೆಬ್ಸೈಟಲ್ಲಿ ನೀವು ಏನು ಬೇಕಾದರೂ ಕ್ವಶನ್ನ ಕೇಳ್ಬೋದು, ಆ ಕ್ವಶನ್ಗೆ ಆನ್ಸರ್ನ ನಮಗೆ ಕೊಡುತ್ತೆ, ಆಯಿತಾ. ಸೊ ನೀವು ಇದನ್ನು ಎಜುಕೇಷನ್ ಪರ್ಪಸ್ಗೆ ಯೂಸ್ ಮಾಡ್ಕೋಬೋದು, ಓಕೆನಾ. ಸೊ ಇದು ಒಂದು AI, okay, AI chat bot ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ನೀವು ಏನು ಬೇಕಾದರೂ ಕೇಳ್ಬೋದು, ನಿಮ್ಮಿಷ್ಟ. ಸೊ ನಾನು chatgpt ಅಂತ ಸರ್ಚ್ ಮಾಡ್ತೀನಿ. chatgpt ಅಂತ ಸರ್ಚ್ ಮಾಡಿಬಿಟ್ಟು ಸೊ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ ಫಸ್ಟ್ ಆಪ್ಷನ್ ಇದೆಯಲ್ಲ, ಸೊ ಫಸ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಬರುತ್ತೆ. ನೀವು ಫಸ್ಟ್ ಟೈಮ್ ಓಪನ್ ಮಾಡಿದ್ರೆ ಈ ರೀತಿಯಾದಂಥ ಇಂಟರ್ಫೇಸ್ ಬಂದೇ ಬರುತ್ತೆ. ಸೊ ಇದರಲ್ಲಿ ಟ್ರೈ chatgpt ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ್ಮೇಲೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಸೊ ಇನ್ನೊಂದು ಪೇಜ್ ಓಪನ್ ಮಾಡಿದ್ಮೇಲೆ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೀವು ಏನು ನೋಡ್ತಿದ್ದೀರಾ, ಸೊ ಇದರಲ್ಲಿ ಏನು ಕಾಣ್ತಾ ಇದೆ, thanks for trying ChatGPT ಅಂತ ಬರ್ತಾ ಇದೆ. ಇದರಲ್ಲಿ ಕೆಳಗಡೆ ಲಾಗಿನ್ ಆಪ್ಷನ್ ಇದೆ, ಸೈನ್ ಅಪ್ ಆಪ್ಷನ್ ಇದೆ, ಅಥವಾ ಸ್ಟೇ ಲಾಗ್ಡ್ ಔಟ್ ಅಂತಲೇ ಇದೆ, ಆಯಿತಾ. ಸೊ ನೀವೇನಾದರೂ ಅಕೌಂಟನ್ನು ಓಪನ್ ಮಾಡಬೇಕು ಅಂದರೆ, chatgpt ಅಕೌಂಟನ್ನು ಓಪನ್ ಮಾಡ್ಕೋಬೇಕು ಅಂತಂದರೆ ಸೈನ್ ಅಪ್ ಫಾರ್ ಫ್ರೀ ಅಂತ ಇದೆ. ಸೊ ಇದು ಯಾವುದೇ ದುಡ್ಡು ಕಟ್ಟುವಂತಿಲ್ಲ. ಸೊ ದುಡ್ಡು ಕಟ್ಬೋದು. ಸೊ ನಿಮಗೆ ಎಕ್ಸ್ಟ್ರಾ ಫೀಚರ್ಗಳು ಬೇಕು ಅಂತಂದರೆ ದುಡ್ಡು ಕಟ್ಟಬೇಕಾಗುತ್ತೆ. ಸೊ ನಿಮಗೆ ಬೇಕು ಅಂದರೆ ದುಡ್ಡನ್ನ ಕಟ್ಟಿ ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ಬೇಡ, ಓಕೆನಾ. ನೀವು ಅಕೌಂಟ್ ಆಲ್ರೆಡಿ ಇದೆ ಅಂತಂದರೆ ಲಾಗಿನ್ ಅಂತ ಇದೆ, ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಲಾಗಿನ್ ಆಗಿ. ಅಥವಾ ನನ್ನ ಹತ್ರ ಅಕೌಂಟೇ ಇಲ್ಲ, ನಾನು ಲಾಗಿನೂ ಆಗೋದಿಲ್ಲ ಅಂತಂದರೆ ಸ್ಟೇ ಲಾಗ್ಡ್ ಔಟ್ ಅಂತ ಥರ್ಡ್ ಆಪ್ಷನ್ ಇದೆ, ಆ ಥರ್ಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ಇದು ಲಾಗಿನ್ ಆಗಿರೋರ್ಗೂ ಹಿಂಗೆ ಬರುತ್ತೆ, ನೀವು ಲಾಗಿನ್ ಆಗಿಲ್ಲ ಅಂದರೂ ಕೂಡ ಹಿಂಗೆ ಬರುತ್ತೆ. ಸೊ ಇದರಲ್ಲಿ ನಿಮಗೆ ಚಾಟ್ ಮಾಡೋದಕ್ಕೆ ಒಂದು ಇಂಟರ್ಫೇಸ್ ಕೊಟ್ಟಿದ್ದಾರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಇದರಲ್ಲಿ ನೀವೇನು ಕೇಳಬೇಕು, ಫಾರ್ ಎಕ್ಸಾಂಪಲ್ ನಾವು ಮಹಾಭಾರತ ವಿಡಿಯೋನ ಕ್ರಿಯೇಟ್ ಮಾಡ್ತಾ ಇರೋದು. ಸೊ ಮಹಾಭಾರತದಲ್ಲಿ ಒಂದು ಸನ್ನಿವೇಶ ಆಗಿರುತ್ತೆ, ಯುದ್ಧದ ಸನ್ನಿವೇಶ. ಆ ಸನ್ನಿವೇಶವನ್ನು ನಾವು ಚಿತ್ರೀಕರಣ ಮಾಡ್ತಾ ಇರೋದು ಅಲ್ವಾ. ಸೊ ಇದರಲ್ಲಿ ನಾವು ಕೇಳಬೇಕು, ಕ್ವಶನ್ ಕೇಳಬೇಕು. ಫಾರ್ ಎಕ್ಸಾಂಪಲ್ ನಾನು ಒಂದು ವಿಡಿಯೋನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಏನಪ್ಪ ಅಂತಂದರೆ ಮಹಾಭಾರತದಲ್ಲಿ ಒಂದು ಯುದ್ಧ ಆಗಿರುತ್ತೆ. ಸೊ ಆ ಯುದ್ಧದ ಸನ್ನಿವೇಶವನ್ನು ನಾನು ಚಿತ್ರೀಕರಿಸಿ ಲೈಕ್ ಆ ವಿಡಿಯೋ ಮಾಡಿ ಆ ವಿಡಿಯೋನ ನಾನು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ನನಗೆ ಸ್ಟೋರಿ ಬೇಕು, ಸ್ಕ್ರಿಪ್ಟ್ ಬೇಕು ಅಂತ ನೀವು ಕೇಳಬೇಕು. ಆಬ್ವಿಯಸ್ಲಿ ನೀವು ವಿಡಿಯೋನ ಕ್ರಿಯೇಟ್ ಮಾಡ್ತಿದ್ದೀರಾ ಅಂತಂದರೆ ಸ್ಕ್ರಿಪ್ಟ್ ಬೇಕು, ಸ್ಕ್ರಿಪ್ಟ್ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಸೊ ನೀವು ಯಾವ ವಿಡಿಯೋ ಮಾಡಿ, ಯಾವುದೇ ಜಾನ್ರ ವಿಡಿಯೋ ಮಾಡಿ, ನಿಮಗೆ ಸ್ಕ್ರಿಪ್ಟ್ ಅನ್ನೋದು ಮೇಯ್ನ್ ಬೇಕು, ಓಕೆನಾ. ಸೊ ನಾವು ಸ್ಕ್ರಿಪ್ಟನ್ನು ಕ್ರಿಯೇಟ್ ಮಾಡ್ಕೋತಿದ್ದೀವಿ ಅಷ್ಟೇ, chatgpt use ಮಾಡಿಕೊಂಡು. ಸೊ ನಾವೇನು ಮಾಡೋಣ, ಇಲ್ಲಿ ಸ್ಕ್ರಿಪ್ಟ್ ಕೇಳೋಣ. ಕೇಳಬೇಕು ಅಂತಂದರೆ ನಾನು ಕೇಳ್ತೀನಿ, ಆ ರೀತಿಯೇ ಕೇಳ್ಬೋದು, ಅಥವಾ ನಿಮಗೆ ಮೈಂಡಲ್ಲಿ ಸೆಂಟೆನ್ಸ್ ಹೆಂಗೆ ಫಾರ್ಮ್ ಆಗುತ್ತೆ ಸೊ ಆ ರೀತಿಯೂ ಕೂಡ ಕೇಳ್ಬೋದು. ನಿಮಗೆ ಇಂಗ್ಲೀಷ್ ಬರೋದಿಲ್ಲ ಅಂತಂದರೂ ತಲೆ ಕೆಡಿಸ್ಕೋಬೇಡಿ. ಸೊ ನಿಮ್ಮ ಮೈಂಡಲ್ಲಿ ಹೆಂಗೆ ಬರುತ್ತೆ ಹಂಗೇನೆ ಕೇಳಿ, ಇದು ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ, ಇದು ಒಂದು ಎಲ್ಲನೂ ಅರ್ಥ ಮಾಡ್ಕೊಳ್ಳುತ್ತೆ. ಸೊ ಅರ್ಥ ಮಾಡಿಕೊಂಡು ನಿಮಗೆ ಏನು ಕೇಳಿದ್ರೆ ನಿಮ್ಮ ಮನಸ್ಸಲ್ಲಿ ಏನಿತ್ತು ಅದನ್ನೇ ಕೊಡುತ್ತೆ ಎಕ್ಸಾಕ್ಟಾಗಿ. ಸೊ ನೀವು ನೋಡ್ಬೋದು. ಫಾರ್ ಎಕ್ಸಾಂಪಲ್ ನಾನು ಕೇಳ್ತೀನಿ, ಏನಂತ ಕೇಳ್ತೀನಿ, ನೀವು ಇದೇ ರೀತಿ ಫಾಲೋ ಮಾಡೋದಾದರೆ ಮಾಡ್ಬೋದು, ಅಥವಾ ನಿಮ್ಮ ಮೈಂಡಲ್ಲಿ ಏನಿದೆ ಅದನ್ನು ಕೂಡ ಕೇಳ್ಕೊಬೋದು, ಓಕೆನಾ. ಸೊ ನಾನು ಇಲ್ಲಿ ಕೇಳ್ತೀನಿ, I want to create a video of Mahabharata war and I want script for that in Kannada ಅಂತ ಕೇಳ್ತಿದ್ದೀನಿ. ಸೊ ಇಲ್ಲೇನಂತ ಕೇಳಿದ್ದೀನಿ, I want to create a video of Mahabharata war and I want script for that in Kannada ಅಂತ ಕೇಳಿದ್ದೀನಿ, ಓಕೆನಾ? ಸೊ ನೀವು ಬಟ್ಲರ್ ಇಂಗ್ಲೀಷ್ ಆದರೂ ಕೇಳಿ ಅಥವಾ ನೀವು ಯಾವ ಇಂಗ್ಲೀಷಲ್ಲಾದರೂ ಕೇಳಿ, ಯಾವ ಭಾಷೆಯಲ್ಲಾದರೂ ಕೇಳಿ, ಸೊ ಇದು ನಿಮಗೆ ಸ್ಕ್ರಿಪ್ಟ್ ನೀವು ಏನು ಕೇಳಿದ್ರೆ ಅದನ್ನಂತೂ ಪಕ್ಕ ಕೊಟ್ಟೆ ಕೊಡುತ್ತೆ. ಸೊ ನಾನು ಕೇಳಿದ್ದೀನಿ, ಇಲ್ಲಿ ಆ್ಯರೋ ಮಾರ್ಕ್ ಇದೆ, ಆ ಆ್ಯರೋ ಮಾರ್ಕನ್ನು ಕ್ಲಿಕ್ ಮಾಡ್ಬೋದು ಅಥವಾ ಎಂಟರ್ ಇದೆ, ಎಂಟರ್ನು ಕ್ಲಿಕ್ ಮಾಡ್ಕೋಬೋದು. ಸೊ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡೋಣ ಏನು ಕೊಡುತ್ತೆ ಅಂತ. ನೋಡಿ ಯಾವ ರೀತಿ ಜನ್ರೇಟ್ ಮಾಡ್ತಾ ಇದೆ ಅಂತ. ಸೊ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಕೆಳಗಡೆ ಇಷ್ಟು ವಿಚಾರವನ್ನು ಜನ್ರೇಟ್ ಮಾಡಿಕೊಟ್ಟಿದೆ, ಓಕೆನಾ? ನೀವು ಯಾವ ಭಾಗದ ಯುದ್ಧವನ್ನು ತೋರಿಸಲು ಇಚ್ಛಿಸುತ್ತೀರಿ ಅಂತ ಕೇಳಿದೆ. ಸೊ ಇಲ್ಲಿ ಸುಮಾರಷ್ಟು ಆಪ್ಷನ್ ಕೇಳಿದೆ, ಒಂದು 7 ಆಪ್ಷನ್ನ ಕೇಳಿದೆ. ಇಲ್ಲಿ ಗದಾಯುದ್ಧ, ಶಲ್ಯ ಪರ್ವ, ಕರ್ಣ ಪರ್ವ, ಮತ್ತು ದ್ರೋಣ ಪರ್ವ, ಭೀಷ್ಮ ಪರ್ವ, ಕುರುಕ್ಷೇತ್ರದಲ್ಲಿ 2 ಸೇನೆಗಳ ಸಜ್ಜು, ಮತ್ತು ಯುದ್ಧ ಆರಂಭಕ್ಕೆ ಮೊದಲು. ಸೊ ಈ ರೀತಿಯಾದಂಥ ಒಂದು 7 ಆಪ್ಷನ್ಗಳನ್ನ ಕೇಳಿದೆ. ಸೊ ನೀವು ಇದನ್ನು ಟೈಪ್ ಮಾಡಿಬಿಟ್ಟಿನೇ ಕೇಳಬೇಕು ಅಂತ ಏನಿಲ್ಲ, ಈ ಆಪ್ಷನ್ನ ಪ್ರೊವೈಡ್ ಮಾಡಬೇಕು ಅಂತ ಏನಿಲ್ಲ. ಸೊ ನೀವು ಜಸ್ಟ್ ಇಲ್ಲಿ ನಂಬರ್ ಇದೆಯಲ್ಲ 1 2 3 4 ಅಂತ, ಸೊ ಅದನ್ನು ನೀವು ನಂಬರ್ನ ಪ್ರೊವೈಡ್ ಮಾಡಿದರೆ ಸಾಕು, ಅದು ಅದಾಗಿದ್ದದೇ ತಗೊಳುತ್ತೆ ಆನ್ಸರ್ನ, ಲೈಕ್ ಆಪ್ಷನನ್ನು ತಗೊಳುತ್ತೆ. ಆಪ್ಷನ್ ತಗೊಂಡು ಅದರ ರಿಲೇಟೆಡು ನಿಮಗೆ ಯುದ್ಧದ ಸ್ಕ್ರಿಪ್ಟನ್ನು ನಿಮಗೆ ಕೊಡುತ್ತೆ. ಸೊ ನಾನೇನು ಮಾಡ್ತೀನಿ, 7 ಗದಾ ಯುದ್ಧದ ಬಗ್ಗೆ ನಾವು ಭೀಮನು ದುರ್ಯೋಧನನ ಭಂಗ ಮಾಡುವುದು, ಗದಾಯುದ್ಧ ಭೀಮನು ದುರ್ಯೋಧನನ ಭಂಗ ಮಾಡುವುದು. ಸೊ ಈ ಒಂದು ಸನ್ನಿವೇಶವನ್ನು ನಾವು ಕ್ರಿಯೇಟ್ ಮಾಡೋಣ, ಓಕೆನಾ? ಸೊ ನಾನು ಇದನ್ನು ಯಾವುದನ್ನು ಟೈಪ್ ಮಾಡ್ತಾ ಇಲ್ಲ, ಜಸ್ಟ್ 7 ಅಂತ ಟೈಪ್ ಮಾಡ್ತೀನಿ. ಟೈಪ್ ಮಾಡಿಬಿಟ್ಟು ಎಂಟರ್ ಕೊಡ್ತೀನಿ, ಅಥವಾ ಈ ಆ್ಯರೋ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಅದಕ್ಕೆ ಕಳಿಸ್ತೀನಿ, ಓಕೆನಾ? ಸೊ ಕಳಿಸಿದ ಮೇಲೆ ಇದು ಏನು ಮಾಡುತ್ತೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಚೆನ್ನಾಗಿದೆ, ನೀವು ಗದಾಯುದ್ಧ ಎಂಬ ಅಂತಿಮ ಘಟ್ಟವನ್ನು ಆಯ್ಕೆ ಮಾಡಿದ್ದೀರಿ ಅಂತ ಅದೇ ಆ ಒಂದು ಆಪ್ಷನನ್ನು ತಗೊಂಡಿದೆ, ಓಕೆನಾ? ಸೊ ಅದ್ರ ರಿಲೇಟೆಡ್ ಇಲ್ಲಿ ನಿಮಗೆ ಒಂದು ಸ್ಕ್ರಿಪ್ಟನ್ನು ಕೊಟ್ಟಿದೆ. ಸೊ ಈಗ ಸ್ಕ್ರಿಪ್ಟ್ ಏನೋ ರೆಡಿ ಆಯಿತು. ಸೊ ಇದನ್ನು ಹೇಳೋರು ಯಾರು, ಎಕ್ಸ್ಪ್ಲೈನ್ ನರೇಷನ್ ಮಾಡೋರು ಯಾರು? ಸೊ ಅದನ್ನು AI ಕೈಲೇ ಮಾಡಿಸೋಣ, ನಾವೇನು ಮಾಡೋದೇ ಬೇಕಾಗಿಲ್ಲ. ಸೊ AI ಮುಖಾಂತರನೇ ವಾಯ್ಸ್ ಓವರ್ ಕೊಡ್ಸೋಣ, ಓಕೆನಾ? ಸೊ ಅದಕ್ಕೂ ಒಂದು ವೆಬ್ಸೈಟ್ ಇದೆ. ಸೊ ಆ ವೆಬ್ಸೈಟನ್ನು ಕ್ಲಿಕ್ ಮಾಡಿ ಅದರಲ್ಲಿ ನೀವು ಈ ಸ್ಕ್ರಿಪ್ಟನ್ನ ಹಾಕ್ಬಿಟ್ಟು ನೀವು ವಾಯ್ಸನ್ನು ಸೆಲೆಕ್ಟ್ ಮಾಡಿದ್ರೆ ಸಾಕು, ಅದು ಅದಾಗಿದ್ದದ್ದೇ ಟೆಕ್ಸ್ಟ್ ಟು ಸ್ಪೀಚ್ಗೆ ಕನ್ವರ್ಟ್ ಮಾಡಿಕೊಂಡು ಸೊ ನಿಮಗೆ ವಾಯ್ಸ್ ಮುಖಾಂತರ ಆಡಿಯೋನ ಕೊಡುತ್ತೆ. ಆ ಆಡಿಯೋನ ನೀವು ಯೂಸ್ ಮಾಡ್ಕೋಬೋದು ನಿಮ್ಮ ವೀಡಿಯೋಗೆ, ಓಕೆನಾ? ಮೊದಲಿಗೆ ನಾವು ಸ್ಕ್ರಿಪ್ಟನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಈ ಸ್ಕ್ರಿಪ್ಟನ್ನು ತಗೊಂಡು ಆಡಿಯೋಗೆ ಕನ್ವರ್ಟ್ ಮಾಡ್ಕೊಳ್ಳೋಣ. ನರೇಷನ್ ಮಾಡೋ ಥರ ನಾವು ಆಡಿಯೋಗೆ ಕನ್ವರ್ಟ್ ಮಾಡ್ಕೊಳ್ಳೋಣ, ಓಕೆನಾ? ಸೊ ನಾನು ಈಗ ಸ್ಕ್ರಿಪ್ಟನ್ನು ತಗೊಂಡು ಆಡಿಯೋಗೆ ಕನ್ವರ್ಟ್ ಮಾಡ್ಕೊಳ್ಳೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ ಟ್ಯಾಬನ್ನು ಓಪನ್ ಮಾಡ್ಕೊಂಡು, ಸೊ ನೆಕ್ಸ್ಟ್ ಟ್ಯಾಬನ್ನು ಓಪನ್ ಮಾಡ್ಕೋತೀನಿ. ಸೊ ಓಪನ್ ಮಾಡಿಕೊಂಡು ನಾನು ಹೇಳುವಂಥ ಈ ವೆಬ್ಸೈಟನ್ನು ಸರ್ಚ್ ಮಾಡಿ, ಸರ್ಚ್ ಮಾಡಿಕೊಂಡು ನಾನು ಹೇಳುವಂಥ ಸ್ಟೆಪ್ಸನ್ನು ಫಾಲೋ ಮಾಡಿ, ಆಯಿತಾ? ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಆಯಿತಾ? ತುಂಬ ಇಂಪಾರ್ಟೆಂಟ್ ವಿಡಿಯೋ, ಹಾಗೆ ತುಂಬ ಚೆನ್ನಾಗಿರುತ್ತೆ ಈ ವಿಡಿಯೋ ಕ್ರಿಯೇಟ್ ಮಾಡೋದಕ್ಕೆ. So video maker, so voice maker ಅಂತ ಇದೆ. ಸೊ ವಾಯ್ಸ್ ಮೇಕರ್ ಅಂತ ಒಂದು AI ಇದೆ. ಸೊ ಆ ಒಂದು ವಾಯ್ಸ್ ಮೇಕರ್ ವೆಬ್ಸೈಟನ್ನು ಓಪನ್ ಮಾಡ್ಕೊಳ್ಳೋಣ. ಸೊ ಈ ಫಸ್ಟ್ ಲಿಂಕ್ ಬರುತ್ತಲ್ಲ, ಸೊ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಿಮಗೆ ಗೊತ್ತಾಗಿಲ್ಲ ಅಂತಂದರೆ ಐಕಾನನ್ನು ನೋಡ್ಕೊಳ್ಳಿ. ಸೊ ಐಕಾನ್ ಅಥವಾ ಒಂದು ಇಮೇಜ್ ಇರುತ್ತೆ ವಾಯ್ಸ್ ಮೇಕರ್ ಅಂತಂದ್ಬಿಟ್ಟು, ಆ ಇಮೇಜನ್ನು ನೋಡ್ಕೊಳ್ಳಿ. ಸೊ ಈ ಒಂದು ವೆಬ್ಸೈಟ್ಗೆ ಹೋಗಿ, ಸೊ ಈ ಒಂದು ವೆಬ್ಸೈಟ್ಗೆ ಹೋಗ್ಬಿಟ್ಟು ಏನು ಮಾಡಬೇಕು? ಸೊ ಫಸ್ಟು ನಾನು ಮಹಾಭಾರತದ ಒಂದು first script, so first dialogue. So ನಿಮಗೆ ವಿಡಿಯೋ ಕ್ರಿಯೇಟ್ ಆಗೋದಕ್ಕೂ ಮುಂಚೆ ಕೌರವರು ಏನು ಮಾಡಿದ್ದಾರೆ, ಪಾಂಡವರು ಏನು ಮಾಡಿದ್ದಾರೆ, ಅದನ್ನೆಲ್ಲ ನರೇಷನ್ ಕೊಡ್ತಾರಲ್ಲ, ಸೊ ಆ ರೀತಿ ಒಂದು ಚಿಕ್ಕದಾಗಿ ಒಂದು ನರೇಷನ್ ಕೊಡೋ ಥರ, ಕ್ವಶನ್ ಕೇಳೋ ಥರ ಒಂದು ವಿಡಿಯೋ ಮಾಡ್ಕೊಳ್ಳೋಣ. ಸೊ ಅದಕ್ಕೆ ನಾನು ಒಂದು ಸ್ಕ್ರಿಪ್ಟನ್ನು ತೊಗೊಂಡಿದ್ದೀನಿ. ಸೊ ಸ್ಕ್ರಿಪ್ಟ್ ತಗೋತಿದ್ದೀನಿ ಅಂತಂದರೆ ಇದನ್ನು ಕಾಪಿ ಮಾಡ್ಕೊಳ್ಳೋದಷ್ಟೇ ಅಷ್ಟೇ. ಸೊ ಕಾಪಿ ಮಾಡಿಕೊಂಡು ಇಲ್ಲ ಐತಲ್ಲ, ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಬರುತ್ತೆ ನೀವು ವಾಯ್ಸ್ ಮೇಕರ್ ವೆಬ್ಸೈಟನ್ನು ಓಪನ್ ಮಾಡಿದ್ರೆ. ಸೊ ಇದರಲ್ಲಿ ನಿಮಗೆ ಇಷ್ಟೊಂದು ದೊಡ್ಡ ಬಾಕ್ಸ್ ಕಾಣ್ತಿದೆಯಲ್ಲ, ಸೊ ಇದರಲ್ಲಿ ನೀವು ಕಂಟ್ರೋಲ್ ವಿ ಮಾಡಿ, ಸೊ ಕಂಟ್ರೋಲ್ ಸಿ ಕಂಟ್ರೋಲ್ ವಿ ಮಾಡಿ. ಸೊ ನೀವು ಫೋನಲ್ಲಿ ಮಾಡ್ತಿದ್ದೀರಾ ಅಂತಂದರೆ ಕಾಪಿ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಲೈಕ್ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಅಲ್ಲಿ ಪೇಸ್ಟ್ ಆಪ್ಷನ್ ಸಿಗುತ್ತಲ್ಲ, ಸೊ ಪೇಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಇದರಲ್ಲಿ ಸುಮಾರಷ್ಟು ಆಪ್ಷನ್ಗಳು ನಿಮಗೆ ಕಾಣ್ತಾ ಇದೆ. ಸೊ ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ವಾಯ್ಸ್ ಪಿಚ್ ಇದೆ, ವಾಯ್ಸ್ ಸ್ಪೀಡ್ ಇದೆ, ಮತ್ತು ವಾಯ್ಸ್ ವಾಲ್ಯೂಮ್ ಇದೆ. ಸೊ ಇದನ್ನು ನೀವು ಜಾಸ್ತಿ ಅಥವಾ ಕಡಿಮೆ ಮಾಡ್ಕೋಬೋದು. ಸೊ ನಿಮಗೆ ವಿಡಿಯೋ ಹೆಂಗೆ ಬೇಕು ಹಂಗೆ ನೀವು ಅಡ್ಜಸ್ಟ್ ಮಾಡ್ಕೋಬೋದು, ಓಕೆನಾ? ಇಲ್ಲಿ ಏನಂತ ಇದೆ, MP3 48,000 hertz ಇದೆ. ಸೊ ಇದನ್ನು ನೀವು ಚೇಂಜ್ ಮಾಡ್ಕೋಬೋದು. ಇಲ್ಲಿ ಚೇಂಜ್ ಕೊಟ್ಟರೆ ಇಲ್ಲಿ ಸುಮಾರಷ್ಟು ಆಪ್ಷನ್ ಇದೆ, MP3, WAV, OGG ಮತ್ತು AAC ಮತ್ತು ಸುಮಾರಷ್ಟು ಆಪ್ಷನ್ಗಳಿದೆ. ನಿಮ್ಗೆ ಹೆಂಗೆ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನನಗೆ MP3 ಸಾಕು, MP3ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಕನ್ವರ್ಟ್ ಟು ಸ್ಪೀಚ್ ಇದೆಯಲ್ಲ, ಸೊ ಆ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಆ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಒಂದಷ್ಟು ಟೈಮ್ ತಗೊಳುತ್ತೆ. ಸೊ ಅದು ಹೇಳ್ಬೇಕಲ್ಲ, ಸೊ ಅದು ಆಡಿಯೋನ ಜನ್ರೇಟ್ ಮಾಡ್ಕೊಳ್ಬೇಕಲ್ಲ.
ಯುದ್ಧದ ಕೊನೆಯ ದಿನ ಪಾಂಡವರು ಮತ್ತು ಕೌರವರು ಇಬ್ಬರು.
ಸೊ ನಾವೇನು ಟೆಕ್ಸ್ಟ್ ಕೊಟ್ಟಿದ್ವಿ, ಯಾವುದೋ ಪ್ರಾಂಪ್ಟ್ ಕೊಟ್ಟಿದ್ವಿ, ಆ ಪ್ರಾಂಪ್ಟ್ ಎಲ್ಲ ವಾಯ್ಸಾಗಿ ಕನ್ವರ್ಟ್ ಆಗಿದೆ. ಸೊ ಅಲ್ಲಿದ್ದಂಥ ಟೆಕ್ಸ್ಟು ವಾಯ್ಸಾಗಿ ಕಂಪ್ಲೀಟಾಗಿ ಕನ್ವರ್ಟ್ ಆಗಿದೆ. ಸೊ ಅದನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂದರೆ, ಇಲ್ಲಿ ಕೆಳಗಡೆ ನೀವು ನೋಡ್ತಾ ಇರ್ಬೋದು, ಈ ಒಂದು ಆಪ್ಷನ್ಸ್ ಕೊಟ್ಟಿದ್ದಾರೆ. ಸೊ ನೀವು ಏನು ಟೆಕ್ಸ್ಟ್ ಕೊಟ್ಟಿದ್ರೆ ಆ ಟೆಕ್ಸ್ಟನ್ನು ಕೇಳ್ಕೊಳ್ಳಿ ಅಂತ. ಸೊ ಇಲ್ಲಿ ಪ್ಲೇ ಬಟನ್ ಇದೆ. ಸೊ ಆ ಪ್ಲೇ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡಿಕೊಂಡು
ಈಗ ಈ ಗದಾಯುದ್ಧ ತೀರ್ಮಾನಿಸುವುದು.
ಸೊ ಇಲ್ಲಿ ನೀವು ನೋಡಿ,
ಯುದ್ಧದ ಕೊನೆಯ ದಿನ. ಪಾಂಡವರು ಮತ್ತು ಕೌರವರು ಇಬ್ಬರೂ ಸೋಲಿಲ್ಲದ ಗದಾಯೋಧಗಳು. ಈಗ ಈ ಗದಾಯುದ್ಧ ತೀರ್ಮಾನಿಸುವುದು ಧರ್ಮವು ಗೆಲ್ಲುತ್ತದೆಯೋ ಅಥವಾ ಅಧರ್ಮವು.
ನೋಡಿ, ನಾವು ಜಸ್ಟ್ ಟೆಕ್ಸ್ಟ್ ಕೊಟ್ಟಿದ್ದೀವಿ ಅಷ್ಟೇ. ನಾವು ಆ ಒಂದು ಟೆಕ್ಸ್ಟನ್ನು ಕನ್ನಡದಲ್ಲಿ ಕೊಟ್ಟಿದ್ದೀವಿ ಅಷ್ಟೇ. ಆ ಕನ್ನಡದಲ್ಲಿ ಇದ್ದನ್ನೇ ಅದನ್ನು ಕಂಪ್ಲೀಟಾಗಿ ಆಡಿಯೋಗೆ ಕನ್ವರ್ಟ್ ಮಾಡಿ ನಮಗೆ ಕೊಟ್ಟಿದೆ. ಸೊ ಇಲ್ಲಿ ನೀವು ಜಸ್ಟ್ ಏನು ಮಾಡಬೇಕು ಅಂತಂದರೆ ಆ ಟೆಕ್ಸ್ಟನ್ನು ಪೇಸ್ಟ್ ಮಾಡಬೇಕು, ಕಾಪಿ ಮಾಡ್ಕೊಂಡಿರೋದನ್ನ. ಸೊ ಕಾಪಿ ಮಾಡಿಕೊಂಡು ಪೇಸ್ಟ್ ಮಾಡಿಬಿಟ್ಟು ಕನ್ವರ್ಟ್ ಟು ಸ್ಪೀಚ್ ಅಂತ ಇರಬೇಕು. ಸೊ ಅದಾದಮೇಲೆ ಇದನ್ನು ಡೌನ್ಲೋಡ್ ಮಾಡ್ಕೋಬೇಕಲ್ವಾ. ಸೊ ಇಲ್ಲಿ ಡೌನ್ಲೋಡ್ ಆಪ್ಷನ್ ಇದೆ, ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲೂ ಒಂದಿದೆ, ಇಲ್ಲೂ ಒಂದಿದೆ. ಸೊ ಯಾವುದ್ರ ಮೇಲಾದರೂ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಡೌನ್ಲೋಡ್ ಆದಮೇಲೆ ಸೊ ಇಲ್ಲಿ ನೋಡಿ, ಇಲ್ಲಿ ಡೌನ್ಲೋಡ್ ಆಯಿತು. ನೀವು ನೋಡ್ತಿದ್ರಲ್ವಾ? ಸೊ ಡೌನ್ಲೋಡ್ ಆಯಿತು. ಸೊ ಇದೇ ರೀತಿ ನಾನು ಏನು ಮಾಡ್ತೀನಿ, ಪ್ರತಿ ಒಂದು ಸ್ಕ್ರಿಪ್ಟ್ ಏನಿದೆ ಅಲ್ಲಿ ಡೈಲಾಗ್ಗಳೇನಿದೆ ಆ ಡೈಲಾಗ್ನೆಲ್ಲ ನಾನು ಕಾಪಿ ಪೇಸ್ಟ್ ಮಾಡಿಕೊಂಡು ಕಂಪ್ಲೀಟಾಗಿ ಟೆಕ್ಸ್ಟಲ್ಲಿ ಏನಿದೆ ಆ ಟೆಕ್ಸ್ಟನ್ನು ಆಡಿಯೋಗೆ ಕನ್ವರ್ಟ್ ಮಾಡ್ಕೋತೀನಿ, ಲೈಕ್ ಸ್ಪೀಚ್ಗೆ ಕನ್ವರ್ಟ್ ಮಾಡ್ಕೋತೀನಿ. ಸೊ ನರೇಷನ್ ಹೇಗೆ ಮಾಡ್ತೀವಿ ಅದನ್ನು ನಾವು ಅದೇ ರೀತಿ ಕನ್ವರ್ಟ್ ಮಾಡ್ಕೊಳ್ಳೋಣ, ಓಕೆನಾ. ಸೊ ನಾನು ಕಂಪ್ಲೀಟಾಗಿ ಕನ್ವರ್ಟ್ ಮಾಡಿಕೊಂಡು ನೆಕ್ಸ್ಟ್ ಪ್ರೊಸೀಜರ್ ಹೇಳ್ಕೊಡ್ತೀನಿ, ಓಕೆನಾ. ಸೊ ಈಗ ವಾಯ್ಸ್ ಓವರ್ ಎಲ್ಲ ಕಂಪ್ಲೀಟ್ ಆಯಿತು. ಸೊ ನಾವು ಏನೇನು ಸ್ಕ್ರಿಪ್ಟ್ ಎಲ್ಲ ಮಾಡ್ಕೊಂಡಿದ್ವಿ ಆ ಸ್ಕ್ರಿಪ್ಟ್ಗೆ ವಾಯ್ಸ್ ಎಲ್ಲ ಕೊಡ್ಸಾಯಿತು. ಸೊ ಇವಾಗ ನಾವೇನು ಮಾಡಬೇಕು, ಒಂದು ಇಮೇಜಸ್ಗಳನ್ನ ಜನ್ರೇಟ್ ಮಾಡಬೇಕು, ಆ ಇಮೇಜನ್ನು ವೀಡಿಯೋ ಆಗಿ ಕನ್ವರ್ಟ್ ಮಾಡಬೇಕು. ಸೊ ಬನ್ನಿ ಆ ಒಂದು ಇಮೇಜನ್ನು ಹೇಗೆ ಜನ್ರೇಟ್ ಮಾಡ್ಕೊಳ್ಳೋದು ಅಂತ ನಾನು ತಿಳಿಸ್ಕೊಡ್ತೀನಿ, ಓಕೆನಾ. ಸೊ ನೀವು ಈ ಒಂದು ಇಮೇಜನ್ನು ಕ್ರಿಯೇಟ್ ಮಾಡೋದು ಹೇಗೆ ಅಂತಂದರೆ, ನಿಮ್ಮ ಹತ್ರ ವಾಟ್ಸಪ್ ಇದೆ, ನಿಮ್ಮ ಹತ್ರ ಫೇಸ್ಬುಕ್ ಇದೆ ಅಥವಾ ಇನ್ಸ್ಟಾಗ್ರಾಮ್ ಇದೆ. ಸೊ ಇದರಲ್ಲಿ ರೀಸೆಂಟಾಗಿ ಒಂದು AIನ ಇಂಟಿಗ್ರೇಟ್ ಮಾಡಿದ್ರು ಗೊತ್ತಾ, ಮೆಟಾ AI ಅಂತ. ಸೊ ಆ ಒಂದು AI use ಮಾಡಿಕೊಂಡೆ ನೀವು ಈ ಇಮೇಜನ್ನು ಜನ್ರೇಟ್ ಮಾಡ್ಕೋಬೋದು. ಕಂಪ್ಯೂಟರಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಅಲ್ವಾ, ನಾನು ಲ್ಯಾಪ್ಟಾಪಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಅಲ್ವಾ. ಸೊ ನೀವು ನಿಮ್ಮ ವಾಟ್ಸಪ್ ಇದೆ, ಫೇಸ್ಬುಕ್ ಇದೆ, ಅದರಲ್ಲಿ ಹೋಗಿ ಮೆಟಾ AI ಅಂತ ಐತೆ. ಸೊ ಆ ಒಂದು AIನ ನೀವು ಓಪನ್ ಮಾಡಿಕೊಂಡ್ರೆ ನೀವು ಅದರಲ್ಲೇ ನೀವು ಸೊ ಈ ಒಂದು ಇಮೇಜಸ್ಗಳನ್ನ ನೀವು ಜನ್ರೇಟ್ ಮಾಡ್ಕೋಬೋದು, ಓಕೆನಾ. ಸೊ ಬನ್ನಿ ಇವಾಗ ನಾನು ಹೇಗೆ ಜನ್ರೇಟ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸೊ ನಾನು ಇದಕ್ಕೆ ಇನ್ನೊಂದು ಟ್ಯಾಬನ್ನು ಓಪನ್ ಮಾಡ್ಕೋತೀನಿ. ಸೊ ಓಪನ್ ಮಾಡಿಕೊಂಡು ನಾನು ಸರ್ಚ್ ಮಾಡ್ತೀನಲ್ಲ, ಅದನ್ನು ಸರ್ಚ್ ಮಾಡ್ಕೊಳ್ಳಿ. ಸೊ ನೀವೇನಾದರೂ ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ತಿದ್ದೀರಾ ಅಂತಂದರೆ ಮೆಟಾ AI ಅಂತ ಸರ್ಚ್ ಮಾಡ್ತೀನಿ. ಸೊ ಸರ್ಚ್ ಮಾಡಿಬಿಟ್ಟು ಇಲ್ಲಿ ನೀವು ನೋಡ್ತಾ ಇರ್ಬೋದು ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ ಫಸ್ಟ್ ಆಪ್ಷನ್ ಇದೆಯಲ್ಲ, ಫಸ್ಟ್ ಲಿಂಕ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇದು ಸೇಮ್ ನೋಡೋದಕ್ಕೆ chatgpt ರೀತಿಯಲ್ಲೇ ಇರುತ್ತೆ. ಸೊ ಇದು chatgpt ರೀತಿಯಲ್ಲೇ ಕೆಲಸವನ್ನು ಮಾಡುತ್ತೆ. ಸಮ್ ಎಕ್ಸ್ಟ್ರಾ ಫೀಚರ್ಸ್ ಕೂಡ ಇದೆ ಇದರಲ್ಲಿ. ಸೊ ಇದರಲ್ಲಿ ಇಮ್ಯಾಜಿನ್ ಅಂತ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಮಗೆ ಟೈಪ್ ಮಾಡೋದಕ್ಕೆ ಒಂದಷ್ಟು ಸ್ಪೇಸ್ ಕೊಟ್ಟಿದ್ದಾರೆ. ChatGPT ಹೇಗೆ ಕೊಟ್ಟಿದ್ರು ಅದೇ ರೀತಿ. ಸೊ ನೀವು ಇದರಲ್ಲಿ ನೋಡ್ತಿದ್ದೀರಲ್ಲ, ಇದೇ ರೀತಿ ಮೆಟಾ AIಲ್ಲೂ ಕೂಡ ಈ ರೀತಿ ಸ್ಪೇಸನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನಾವು ಕ್ವಶನನ್ನು ಕೇಳ್ಬೋದು, ಅದು ನಮಗೆ ಜನ್ರೇಟ್ ಮಾಡಿ ಉತ್ತರವನ್ನು ಕೊಡುತ್ತೆ, ಓಕೆನಾ. ಸೊ ನಾವು ಇಮ್ಯಾಜಿನ್ ಅಂತ ಆಯ್ತಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಸೊ ಕ್ಲಿಕ್ ಮಾಡ್ಕೊಂಡು ಏನು ಮಾಡ್ತಿದ್ದೀವಿ, ನಾವು ಯಾವುದ್ರ ಬಗ್ಗೆ ಕ್ರಿಯೇಟ್ ಮಾಡ್ತಾಯಿದ್ದೀವಿ, ಮಹಾಭಾರತದ ಬಗ್ಗೆ. ಸೊ ಮಹಾಭಾರತದಲ್ಲಿ ಯಾವುದ್ರ ಬಗ್ಗೆ ಕ್ರಿಯೇಟ್ ಮಾಡ್ತಾಯಿದ್ದೀವಿ, ಸೊ ಯುದ್ಧದ ಬಗ್ಗೆ. ಸೊ ಯುದ್ಧದ ರಿಲೇಟೆಡ್ ನಾವು ಒಂದು ವೀಡಿಯೋನ ಕ್ರಿಯೇಟ್ ಮಾಡ್ತಾ ಇರೋದು. ಸೊ ನಾವು ಇಲ್ಲಿ ಆ ರೀತಿ ಇಮೇಜಸ್ನ ನಾವು ಜನ್ರೇಟ್ ಮಾಡ್ಕೊಳ್ಳೋಣ. ಸೊ ನಾವು ಇಲ್ಲಿ ಇಮ್ಯಾಜಿನ್ ಅಂತ ಕೊಟ್ಟಿದ್ದೀವಿ. ಸೊ ಇದರಲ್ಲಿ ನಾವು ಕೇಳೋಣ, imagine Mahabharata war between Pandavas and Kauravas ಕೇಳಿಬಿಟ್ಟು ಎಂಟರನ್ನು ಕೊಡ್ತೀನಿ, ಅಥವಾ ಆ್ಯರೋ ಮಾರ್ಕ್ ಇದೆಯಲ್ಲ, ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ತೀನಿ, ಓಕೆನಾ. ಸೊ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಬರುತ್ತೆ. ಈ ರೀತಿ ಜನ್ರೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿ ಇಮೇಜನ್ನು ಜನ್ರೇಟ್ ಮಾಡಿದೆ ಅಂತ ನೀವು ನೋಡ್ತಾ ಇರ್ಬೋದು. ಸೊ ಈ ಇಮೇಜ್ಗಳು ನಿಮಗೆ ಇಷ್ಟ ಆಗ್ತಾ ಇಲ್ವಾ? ಸೊ ಇಲ್ಲಿ ರೀಜನ್ರೇಟ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ್ಮೇಲೆ ಒಂದಷ್ಟು ಟೈಮ್ ತಗೊಳುತ್ತೆ. ತಗೊಂಡ್ಮೇಲೆ ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ಇಮೇಜ್ಗಳು ಹೆಂಗೆ ಜನ್ರೇಟ್ ಆಗ್ತಿದೆ ಅಂತ. ಸೊ ನಮಗೆ ಈ ಒಂದು ಇಮೇಜು ನಮಗೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಸೊ ಇದರಲ್ಲಿ ಯಾವ ಇಮೇಜ್ ತಗೊಳ್ಳೋಣ? ಓಕೆ, ಈ ಒಂದು ಇಮೇಜ್ನ ತಗೊಳ್ಳೋಣ. ಸೊ ಈ ಒಂದು ಇಮೇಜ್ನ ತಗೊಂಡು ನಾವೇನು ಮಾಡಬೇಕು, ಇದನ್ನು ವೀಡಿಯೋಗೆ ಕನ್ವರ್ಟ್ ಮಾಡಬೇಕು. ಈಗ ಇಮೇಜ್ ಅಂತೂ ಫೋಟೋ ಅಂತೂ ಸಿಕ್ಕಿದೆ. ಸೊ ಈ ಫೋಟೋನ ವೀಡಿಯೋ ಆಗಿ ಕನ್ವರ್ಟ್ ಮಾಡಬೇಕು. ಈ ವಿಡಿಯೋ ಕನ್ವರ್ಟ್ ಮಾಡೋದು ಹೇಗೆ? ತುಂಬ ಸಿಂಪಲು. ಕೆಳಗಡೆ ಆ್ಯನಿಮೇಟ್ ಅಂತಿದೆ. ಸೊ ಆ್ಯನಿಮೇಟ್ ಅನ್ನೋದನ್ನ ಕ್ಲಿಕ್ ಮಾಡಿ. ಅಥವಾ ನೀವು ಫೋನಲ್ಲಿ ವಾಟ್ಸಪ್ಪಲ್ಲೋ ಅಥವಾ ಫೇಸ್ಬುಕ್ಕಲ್ಲೋ ಮಾಡ್ತಿದ್ದೀರಾ ಅಂತಂದರೆ ಮೆಟಾ AI use ಮಾಡಿಕೊಂಡು ಅದರಲ್ಲಿ ಆ್ಯನಿಮೇಟ್ this image ಅಂತ ಕೊಡಿ. ಟೆಕ್ಸ್ಟ್ ಮಾಡಿ, ಟೈಪ್ ಮಾಡಿ, ಸೆಂಡ್ ಮಾಡಿ ಅದಕ್ಕೆ. ಸೊ ಸೆಂಡ್ ಮಾಡಿದ್ರೆ ಸಾಕು, ಈ ರೀತಿ ಆ್ಯನಿಮೇಟ್ ಮಾಡಿ ಆ ಒಂದು ವಿಡಿಯೋನ, ಸೊ ಆ ಒಂದು ಇಮೇಜನ್ನು ಆ್ಯನಿಮೇಟ್ ಮಾಡಿ ನಿಮಗೆ ಕೊಡುತ್ತೆ. ಸೊ ಇದನ್ನು ಡೌನ್ಲೋಡ್ ಮಾಡ್ಕೋಬೇಕಲ್ವ? ಡೌನ್ಲೋಡ್ ಮಾಡ್ಕೊಳ್ಳೋದು ತುಂಬ ಈಸಿ. ಮೇಲ್ಗಡೆ ಡೌನ್ಲೋಡ್ ಆಪ್ಷನ್ ಇದೆ, ಇದನ್ನು ಕ್ಲಿಕ್ ಮಾಡಿದರೆ ಸಾಕು, ಡೌನ್ಲೋಡ್ ಆಗುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಇಮೇಜು ಆ ಒಂದು ವಿಡಿಯೋ ಡೌನ್ಲೋಡ್ ಆಗಿದೆ. ಸೊ ಇದೇ ರೀತಿ ನಮಗೆ ಸುಮಾರಷ್ಟು ವೀಡಿಯೋಗಳು ಬೇಕಲ್ವಾ? ಸೊ ಆ ಒಂದು ವಿಡಿಯೋ ಕನ್ವರ್ಟ್ ಮಾಡೋದಕ್ಕೆ ಈ ರೀತಿ ಇಮೇಜ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಆ್ಯನಿಮೇಟ್ ಅಂತಿದೆ. ಸೊ ಆ್ಯನಿಮೇಟ್ ಅಂತ ಕೊಡ್ತೀನಿ. ಸೊ ಆ್ಯನಿಮೇಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಆ ಇಮೇಜನ್ನು ಕನ್ವರ್ಟ್ ಮಾಡಿ, ಆ ಇಮೇಜನ್ನು ವೀಡಿಯೋ ಆಗಿ ಕನ್ವರ್ಟ್ ಮಾಡಿ ನಮಗೆ ಕೊಡುತ್ತೆ, ಓಕೆನಾ. ಸೊ ಇದೇ ರೀತಿ ನಮಗೆ ಸೀಕ್ವೆನ್ಸ್ ಎಷ್ಟಿದೆ ಅಷ್ಟು ಸೀಕ್ವೆನ್ಸ್ಗೆ ನಾವು ವೀಡಿಯೋನ ಕ್ರಿಯೇಟ್ ಮಾಡಿಕೊಂಡು ವೀಡಿಯೋನ ಕನ್ವರ್ಟ್ ಮಾಡಿಕೊಂಡು ನಾವು ಡೌನ್ಲೋಡ್ ಮಾಡ್ಕೊಳ್ಳೋಣ, ಓಕೆನಾ. ಸೊ ಇವಾಗ ಸ್ಕ್ರಿಪ್ಟ್ ಆಯಿತು. ಸೊ ಸ್ಕ್ರಿಪ್ಟ್ಗೆ ಆಡಿಯೋನೂ ಕೂರ್ಸಾಯಿತು. ಸೊ ನೀವು ಏನು ಸ್ಕ್ರಿಪ್ಟ್ ಜನ್ರೇಟ್ ಮಾಡಿದ್ರಿ, ಆ ಜನ್ರೇಟ್ ಮಾಡಿರುವಂಥ ಸ್ಕ್ರಿಪ್ಟನ್ನು ಕಂಪ್ಲೀಟಾಗಿ ಆಡಿಯೋಗೆ ಕನ್ವರ್ಟ್ ಮಾಡಾಯಿತು. ಅದ್ರ ಜೊತೆಗೆ ಆ ಆಡಿಯೋಗೆ ರಿಲೇಟೆಡು ಒಂದು ಇಮೇಜನ್ನು ಕ್ರಿಯೇಟ್ ಮಾಡಿದ್ವಿ. ಆ ಇಮೇಜನ್ನು ಕ್ರಿಯೇಟ್ ಮಾಡಿರೋ ಇಮೇಜನ್ನು ನಾವು ವೀಡಿಯೋಗೆ ಕನ್ವರ್ಟ್ ಮಾಡ್ಕೊಂಡ್ವಿ. ಆ ವಿಡಿಯೋ ಅಂದರೆ ಆ್ಯನಿಮೇಟ್ ಮಾಡ್ಕೊಂಡ್ವಿ. ಆ್ಯನಿಮೇಟ್ ಮಾಡ್ಕೊಂಡು ಏನು ಮಾಡಿದ್ವಿ, ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಸೊ ಇವಾಗ ಏನು ಮಾಡಬೇಕು, ಅದನ್ನು ಜೋಡಿಸ್ಬೇಕು, ಲೈಕ್ ಸೀಕ್ವೆನ್ಸ್ ಆಗಿ ನಾವು ಜೋಡಿಸ್ಬೇಕು. ಲೈಕ್ ಇವಾಗ ಡೈಲಾಗ್ಸ್ ಬರುತ್ತಲ್ಲ, ಸೊ ಆ ಡೈಲಾಗ್ಸ್ಗೆ ತಕ್ಕಂತೆ ನಾವು ವೀಡಿಯೋಗಳನ್ನ ಜೋಡಿಸ್ಬೇಕು. ಅದಕ್ಕೆ ನಾವು ಕ್ಯಾಪ್ ಕಟ್ಟಲ್ಲಿ ಮಾಡ್ಕೊಳ್ಳೋಣ, ಅಥವಾ ನಿಮ್ಮ ಮೊಬೈಲಲ್ಲಿ ತುಂಬ ಅಪ್ಲಿಕೇಶನ್ಗಳಿದ್ದಾವೆ. ಕೈನ್ ಮಾಸ್ಟರ್ ಇದೆ, VN ಇದೆ, ಕ್ಯಾಪ್ ಕಟ್ ಇದೆ, ಅದ್ರ ಜೊತೆಗೆ ಅಲೈಟ್ ಮೋಷನ್ ಇದೆ. ಈ ರೀತಿ ಅಪ್ಲಿಕೇಶನ್ನ ಯೂಸ್ ಮಾಡಿಕೊಂಡು ನೀವು ಜಸ್ಟ್ ಆ ವೀಡಿಯೋಗೆ ಬೇಸಿಕ್ ಎಡಿಟ್ ನಿಮಗೆ ಆಡಿಯೋ ಇರುತ್ತಲ್ಲ, ಆ ಆಡಿಯೋಗೆ ತಕ್ಕಂತೆ ವೀಡಿಯೋಗಳನ್ನ ಜೋಡಿಸ್ಕೊಳ್ಳೋದಷ್ಟೇ. ಆ ಜೋಡಿಸ್ಕೊಂಡು ನೀವು ಎಕ್ಸ್ಪೋರ್ಟ್ ಮಾಡ್ಕೊಳ್ಳೋದಷ್ಟೇ. ಸೊ ಇವಾಗ ನಾವು ಕಂಪ್ಲೀಟಾಗಿ ವೀಡಿಯೋನ ರೆಡಿ ಮಾಡಿದ್ದೀವಿ. ಸೊ ಒಂದು ಔಟ್ಪುಟ್ ತೋರಿಸ್ಬಿಡ್ತೀನಿ. ಸೊ ಇನ್ನೊಂದು ಸಲ ಔಟ್ಪುಟನ್ನು ನೋಡ್ಕೊಂಬನ್ನಿ, ಆ ಒಂದು ವೀಡಿಯೋ ಹೇಗೆ ಬಂದಿದೆ ಅಂತ. ಸೊ ನಾನು ಒಂದು ಪ್ಲೇ ಮಾಡ್ತೀನಿ, ಬನ್ನಿ.
ಯುದ್ಧದ ಕೊನೆಯ ದಿನ. ಪಾಂಡವರು ಮತ್ತು ಕೌರವರು ಇಬ್ಬರೂ ಸೋಲಿಲ್ಲದ ಗದಾಯೋಧಗಳು. ಈಗ ಈ ಗದಾಯುದ್ಧ ತೀರ್ಮಾನಿಸುವುದು ಧರ್ಮವು ಗೆಲ್ಲುತ್ತದೆಯೋ ಅಥವಾ ಅಧರ್ಮವು. ಗದಾಯುದ್ಧ ಆರಂಭ. ಭೀಮ ಮತ್ತು ದುರ್ಯೋಧನ ತಮ್ಮ ಗದೆಗಳನ್ನು ಹೊಡೆದು ಮಣ್ಣು ಧೂಳು ಎದ್ದಿರುತ್ತವೆ. ಶಾಸ್ತ್ರಕೋಶದಂತೆ ಯುದ್ಧ ನಡೀತಿದೆ. ಗದಾಯುದ್ಧ ಅದು ಕೇವಲ ಶಕ್ತಿಯ ಸಮರವಲ್ಲ, ಅದು ನಿಷ್ಠೆ, ಕ್ರೋಧ, ವಂಶದ ಹೆಮ್ಮೆ ಮತ್ತು ನಿರ್ಣಯದ ಸಂಘರ್ಷ. ದುರ್ಯೋಧನ, ನಿನ್ನ ಅಹಂಕಾರ, ನಿನ್ನ ಕ್ರೂರತೆ ಎಲ್ಲಕ್ಕೂ ಇವೀಗ ಕೊನೆಯ ಕ್ಷಣ. ಭೀಮ ಗದೆಯಿಂದ ದುರ್ಯೋಧನನ ಪಾದದ ಮೇಲೆ ಹೊಡೆಯುತ್ತಾನೆ. ತಡೆಹಿಡಿಯಲಾಗದ ವೇದನೆ. ದುರ್ಯೋಧನ ನೆಲಕ್ಕೆ ಬೀಳುತ್ತಾನೆ.
ಸೊ ನೋಡಿದ್ರಲ್ಲ ವಿಡಿಯೋ ಹೇಗಿತ್ತು ಅಂತಂತ. ಇದೇ ರೀತಿ ವೀಡಿಯೋಗಳನ್ನ ನೀವು ಕ್ರಿಯೇಟ್ ಮಾಡ್ಕೋಬೋದು. ಕ್ರಿಯೇಟ್ ಮಾಡ್ಕೊಂಡು ನೀವು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ಕೋಬೋದು, ಫೇಸ್ಬುಕ್ ಅಪ್ಲೋಡ್ ಮಾಡ್ಕೋಬೋದು, ಅಥವಾ ನಿಮ್ಮ ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಮಾಡ್ಕೋಬೋದು. ಇನ್ಸ್ಟಾಗ್ರಾಮ್ಗೆ ತುಂಬ ರೀಲ್ಸ್ಗಳು ವೈರಲ್ ಆಗುತ್ತೆ. ಸೊ ಈ ರೀತಿಯಾದಂಥ ವೀಡಿಯೋಗಳನ್ನ, ಹಿಸ್ಟಾರಿಕ್ ವೀಡಿಯೋಗಳನ್ನ ನೀವು ನಿಮ್ಮದೇ ಒಂದು ಐಡಿಯಾಗಳಿರುತ್ತಲ್ಲ, ಸೊ ಆ ವೀಡಿಯೋಗಳನ್ನೆಲ್ಲ ಮಾಡಿಕೊಂಡು ನೀವು ಅಪ್ಲೋಡ್ ಮಾಡಿಕೊಂಡು ಅದ್ರ ಮುಖಾಂತರನೂ ನೀವು ದುಡ್ಡನ್ನು ಅರ್ನ್ ಮಾಡ್ಬೋದು. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಈ ವಿಡಿಯೋ ತುಂಬಾ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಯಾರಾದರೂ ವಿಡಿಯೋ ಕ್ರಿಯೇಟ್ ಮಾಡಬೇಕು ಅಂತ ಅನ್ಕೊಳ್ಳೋರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಖಂಡಿತವಾಗಿ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದಷ್ಟು ಕಂಟೆಂಟ್ನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.